ರೋಹನ್ ಎಸ್ಟೇಟ್ ಮುಕ್ಕ ಇದು ರೆಸಾರ್ಟ್ ಅಲ್ಲ, ರೆಸಾರ್ಟ್ ಶೈಲಿಯ ವಸತಿ ಬಡಾವಣೆ. ಶ್ರೀಮಂತಿಕೆ, ಐಷಾರಾಮಿ ಮಾದರಿ ಎಂಬಂತೆ ಪ್ರಕೃತಿಯ ಮಡಿಲಿನಲ್ಲಿ ತಲೆ ಎತ್ತಿ ನಿಂತಿರುವ ವಸತಿ ಬಡಾವಣೆಯಾಗಿದೆ. ಇಲ್ಲಿ ವಾಸಿಸುವವರಿಗೆ ಅಭಿಜಾತ ರೆಸಾರ್ಟ್ ಶೈಲಿಯ ಅನುಭವ ಸಿಗಲಿದೆ ಎಂದು ತಿಳಿಸಿದ್ದಾರೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೊಸ ಮನ್ವಂತರವನ್ನ ಸೃಷ್ಟಿಸಿರುವ ಮಂಗಳೂರಿನ ರೋಹನ್ ಕಾರ್ಪೊರೇಷನ್ ಮತ್ತೊಂದು ವಸತಿ ಬಡಾವಣೆಯನ್ನ ಮಾರುಕಟ್ಟೆಗೆ ಬಿಡುಗಡೆ ಮಾಡಿದೆ. ಮಂಗಳೂರಿನ ಮುಕ್ಕಾದಲ್ಲಿ ನಂದಿನಿ ನದಿಯ ಹಿನ್ನೀರಿನ ತಟದಲ್ಲಿ ಹದಿನೈದು ಎಕರೆಯಲ್ಲಿ ಈ ರೋಹನ್ ಎಸ್ಟೇಟ್ ಬಡಾವಣೆ ನಿರ್ಮಾಣವಾಗಿದೆ. ಪರಿಸರದ ಶ್ರೀಮಂತಿಕೆಯ ಜೊತೆಗೆ ಅತ್ಯಂತ ಸುರಕ್ಷಿತ ಹಾಗೂ ಆಕರ್ಷಕವಾಗಿ ಈ ಬಡಾವಣೆ ಮೂಡಿಬಂದಿದೆ. ಇದೊಂದು ಪರಿಪೂರ್ಣವಾದ ರೆಸಾರ್ಟ್ ಮಾದರಿಯ ಬಡಾವಣೆಯಾಗಿ ರೂಪುಗೊಂಡಿದೆ. ಈ ರೋಹನ್ ಎಸ್ಟೇಟ್ ಮುಕ್ಕ ಬಡಾವಣೆ ಮಾರುಕಟ್ಟೆಗೆ ಬಿಡುಗಡೆ ವಿಚಾರಕ್ಕೆ ಸಂಬಂಧಿಸಿ ಮಾತನಾಡಿದ ರೋಹನ್ ಕಾರ್ಪೊರೇಷನ್ನ ಮಾಲೀಕ ರೋಹನ್ ಮೊಂತೇರೋ, ಮುಂದಿನ ಹದಿನೈದು ದಿನಗಳೊಳಗೆ ಬಡಾವಣೆ ಬುಕ್ ಮಾಡಿದವರಿಗೆ ಹದಿನೈದು ಶೇಕಡ ರಿಯಾಯಿತಿ ನೀಡುವುದಾಗಿಯೂ ತಿಳಿಸಿದರು. ಈ ಬಡಾವಣೆಯಲ್ಲಿ ಕ್ಲಬ್ ಹೌಸ್, ಬೋಟಿಂಗ್ ಮತ್ತು ಕಯಾಕಿಂಗ್, ಫ್ಯಾಮಿಲಿ ರೆಸ್ಟೋರೆಂಟ್, ಈಜುಕೊಳ, outdoor gym, cycling, walking track, spa, ಸಭಾಂಗಣ, ಲಾಡ್ಜಿಂಗ್ ಸೇರಿದಂತೆ ವಿಶೇಷ ಸೌಲಭ್ಯಗಳು ಇರುವುದಾಗಿ ಹೇಳಿದ್ದಾರೆ.
ಹಾಗಾಗಿ ಇವತ್ತು ನಾವು ರೋಹನ್ ಎಸ್ಟೇಟ್ ಮುಕ್ಕ, ಇಲ್ಲಿಂದ ಹದಿನೂ ಹದಿನೈದು ಕಿಲೋಮೀಟರ್ ನದಿಯ ತೀರದಲ್ಲಿ ಎಲ್ಲ ಒಳ್ಳೆಯ ಪ್ರಾಪರ್ಟಿಯನ್ನು ನಾವು ಡೆವಲಪ್ ಮಾಡಿ, ಒಳ್ಳೆ ಥರದಲ್ಲಿ ಡೆವಲಪ್ ಮಾಡಿ ಜನರಿಗೆ ಕೊಡ್ತಾ ಇದ್ದೇವೆ ಕೈಗೆ ಎಟಕುವ ರೀತಿಯಲ್ಲಿ. ಸ್ವಿಮ್ಮಿಂಗ್ ಪೂಲ್ ಇರ್ಬೋದು, ಕ್ಲಬ್ ಫೆಸಿಲಿಟಿ ಇರ್ಬೋದು, ಜಾಗಿಂಗ್ ಟ್ರ್ಯಾಕ್, ಹಾಗೆಯೇ ನಮ್ಮದು ತುಂಬ ಟೈಪ್ ಇದ್ದು ಮಕ್ಕಳಿಗೆ ಪ್ರತ್ಯೇಕ ಈಜುಕೊಳ, family restaurant, cycling track, walking track, outdoor gym, yoga lawn, ಹಾಗೆ ತುಂಬ ಫೆಸಿಲಿಟಿಗಳನ್ನು ಕೊಟ್ಟಿದ್ದೇವೆ. ಹಾಗಾಗಿ ಮೂವತ್ತು ಫೀಟ್ ಅಗಲ ಮತ್ತು ನಲವತ್ತು ಫೀಟ್ ಅಗಲ ರೋಡ್ಗಳನ್ನು ಕೊಟ್ಟಿದ್ದೇವೆ, ಕಾಂಕ್ರೀಟ್ ರೋಡ್ ಕೊಟ್ಟಿದ್ದೇವೆ, ಸ್ಪೆಷಲಿ ಜನರೇಟ್ ಫೆಸಿಲಿಟಿ ಕೊಟ್ಟಿದ್ದೇವೆ ಇಡೀ ಕಂಪೌಂಡಿಗೆ. ನಾಳೆ ಯಾರು ಮನೆ ಕಟ್ಟಿದ್ರು, ನಮ್ಮ ವಿದ್ಯುತ್ ಶಕ್ತಿ ಹೋದರೂ ಸಹ ಕರೆಂಟ್ ಜನರೇಟ್ ಫೆಸಿಲಿಟಿ ಕೊಟ್ಟಿದ್ದೇವೆ ಅಂಡರ್ಗ್ರೌಂಡ್. ಹಾಗಾಗಿ ಇದು ಒಳ್ಳೆಯ ಫೆಸಿಲಿಟಿ ಕೊಟ್ಟು ನಾವು ಸ್ಕ್ವೇರ್ ಫೀಟಿಗೆ ಫೋರ್ ತೌಸಂಡ್ ರುಪೀಸ್ನಾಗಿ ಸೇಲ್ ಮಾಡ್ತಾ ಇದ್ದೇವೆ. ಸ್ಕ್ವೇರ್ ಫೀಟಿಗೆ ಫೋರ್ ತೌಸಂಡ್. ಈಗ ಫೋರ್ ತೌಸಂಡ್ ಹೇಳಿದ ಕೂಡಲೇ ನೀವು ಹೇಳ್ಬೋದು, ಅದೇನು ಹೊಸ ರೋಡ್ ಮಂಗಳೂರಿಗೆ? ಬ್ಯಾಂಗ್ಳೂರಲ್ಲಿ ಎಲ್ಲ ಸ್ಕ್ವೇರ್ ಫೀಟ್, ಹಾಗೆ ಮಂಗಳೂರಲ್ಲಿ ಸ್ಕ್ವೇರ್ ಫೀಟ್ನಾಗಿ ನಾವು ಮಾಡಿದ್ದೇವೆ. ಸ್ಕ್ವೇರ್ ಫೀಟಿಗೆ ಫೋರ್ ತೌಸಂಡ್ ಮೀನ್ಸ್ ಸೆನ್ಸಿಗೆ ಹದಿನೆಂಟು ಲಕ್ಷ ರೂಪಾಯಿ ಆಗ್ತದೆ. ಈಗ ಬುಕ್ ಮಾಡಿದವರಿಗೆ ನಾವು ಒಂದು ಹದಿನೈದು ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೇವೆ, ಹ್ಮ್, ಒಂದು ಹದಿನೈದು ದಿನ.